ನಮಸ್ಕಾರ. ಕಾರ್ಲ್ ಫ್ರೆಡರಿಕ್ ಗೌಸ್ ಗಣಿತ ಮತ್ತು ವಿಜ್ಞಾನಿಗಳ ಅಪರೂಪದ ಅನನ್ಯ ಸಂಗಮ. ತೋಟದ ಮಾಲೆಯ ಮಗನಾಗಿ ಜನಿಸಿದ ಕಾರ್ಲ್ ಫ್ರೆಡರಿಕ್ ಗೌಸ್ ಗಣಿತದ ಚರಿತ್ರಕಾರರ ದೃಷ್ಟಿನಲ್ಲಿ ಆರ್ಕಿಮಿಡಿಸು ಮತ್ತು ಐಸಾಕ್ ನ್ಯೂಟನ್ ಮಟ್ಟದವನಂತಲೂ, ವೈವಿಧ್ಯತೆಯಲ್ಲಿ ಇವರಿಬ್ಬರನ್ನು ಮೀರಿಸಿದವನಂತಲೂ ಪರಿಗಣಿತನಾಗಿದ್ದಾನೆ. ಗಣಿತದ ಎಲ್ಲ ಶಾಖೆಗಳಲ್ಲಿ ಉನ್ನತ ಸಂಖ್ಯಾ ಸಿದ್ಧಾಂತದಲ್ಲಿ ಗೌಸು ತನ್ನ ಅಚ್ಚಳಿಯದ ಗುರುತು ಮೂಡಿಸಿ ಹೋಗಿದ್ದಾನೆ. ಫ್ರೆಡರಿಕ್ ಗೌಸು ಸಾವಿರದ ಏಳುನೂರ ಎಪ್ಪತ್ತೇಳರ ಏಪ್ರಿಲ್ ಮೂವತ್ತೊಂದರಂದು ಜರ್ಮನಿಯ ಬ್ರೌನ್ಸ್ವೈಗ್ ಪಟ್ಟಣದಲ್ಲಿ ಹುಟ್ಟುತ್ತಾನೆ. ಮೂರು ವರ್ಷದ ಬಾಲಕನಾಗಿದ್ದಾಗಲೇ ತನ್ನ ತಂದೆ ಲೆಕ್ಕಾಚಾರದಲ್ಲಿ ಮಾಡಿದ ತಪ್ಪನ್ನು ತೋರಿಸಿ ಅಸಾಧಾರಣನಂತ ಗೌಸು ಖ್ಯಾತನಾಗ್ತಾನೆ. ಹತ್ತು ವರ್ಷದ ಹುಡುಗನಾಗಿರ್ಬೇಕಾದ್ರೆ ಗೌಸು ಶಾಲೆಯಲ್ಲಿ ಒಂದರಿಂದ ನೂರರವರೆಗಿನ ಸಂಖ್ಯೆಗಳ ಮೊತ್ತವನ್ನು ಕ್ಷಣಾರ್ಧದಲ್ಲಿ ಕಂಡುಹಿಡಿತಾನೆ. ಇದಕ್ಕಾಗಿ ಗೌಸು ಅದ್ಭುತವಾದ ತರ್ಕವನ್ನು ಕೂಡ ಉಪಾಧ್ಯಾಯರಿಗೆ ತಿಳಿಸ್ತಾನೆ. ಮೊದಲ ಮತ್ತು ಕೊನೆಯ ಸಂಖ್ಯೆಯ ಮೊತ್ತ ಒಂದು ಪ್ಲಸ್ ನೂರು, ಎರಡು ಮತ್ತು ಕೊನೆಯ ಸಂಖ್ಯೆಗಳ ಮೊತ್ತ ಅಂದರೆ ಎರಡು ಮತ್ತು ತೊಂಬತ್ತೊಂಬತ್ತರ ಮೊತ್ತ ನೂರ ಒಂದು, ಹೀಗೆ ನೂರ ಒಂದು ಮೊತ್ತದ ಐವತ್ತು ಜೋಡಿಗಳಿದ್ದಾವೆ. ಆದ್ರಿಂದ ಈ ಒಂದರಿಂದ ನೂರರವರೆಗಿನ ಸಂಖ್ಯೆಗಳ ಒಟ್ಟು ಮೊತ್ತ ಐದು ಸಾವಿರದ ಐವತ್ತು ಅಂತ ಅಂತ ತಿಳಿಸಿದಾಗ ಶಿಕ್ಷಕರು, ಆತನ ಗಣಿತದ ಶಿಕ್ಷಕರು ನಿಬ್ಬೆರಗಾಗ್ತಾರೆ. ಇದೇ ವಯಸ್ಸಿನಲ್ಲಿ A, A plus B, A plus two B ಅನ್ನುವ ಗಣಿತದ ಅನಂತ ಸರಣಿಯನ್ನು ಕೂಡ ಆತ ನಿಷ್ಕರ್ಷಣೆ ಮಾಡಿ ಹೇಳ್ತಾನೆ. ಫ್ರೆಡ್ರಿಕ್ ಗೌಸ್ನ ತಾಯಿ ಮಗನ ಅಸಾಧಾರಣ ಪ್ರತಿಭೆಯನ್ನ ಮನಗಂಡು ಕೇವಲ ಜೀವನ ಉಪಾಯ ನೀಡುವ ಕೆಲಸಕ್ಕೆ ಇಳಿದೆ ಸಾಧನೆಗೆ ಅವಕಾಶ ನೀಡುವ ವೃತ್ತಿಗೆ ತೊಡಗಿಸಿಕೊಳ್ಳುವಂತೆ ಆತನಿಗೆ ಹುಮ್ಮಸ್ಸನ್ನ ಮತ್ತು ಪ್ರೇರೇಪಣೆಯನ್ನ ತುಂಬುತ್ತಾಳೆ. ಫ್ರೆಡ್ರಿಕ್ ಗೌಸ್ನ ಶಿಕ್ಷಕನ ಸ್ನೇಹಿತರೊಬ್ಬರು ಆತನನ್ನ ಬ್ರೂಕ್ಸ್ ವಿಕನ್ ಡ್ಯೂಕ್ಗೆ ಪರಿಚಯ ಮಾಡ್ತಾರೆ. ಆಗ ಗೌಸು ಹದಿನಾಲ್ಕು ವರ್ಷದ ಹುಡುಗ ಆಗಿರ್ತಾನೆ, ಕಿಶೋರ್ ಆಗಿರ್ತಾನೆ. ಡ್ಯೂಕು ಈ ಕಿಶೋರನ ಅಸಾಧಾರಣವಾದಂಥ ಪ್ರತಿಭೆಯನ್ನ ಕಂಡು ಆತನ ವಿದ್ಯಾಭ್ಯಾಸ ಮತ್ತು ಸಂಶೋಧನೆಯ ಹೊಣೆಯನ್ನ ತಾನೇ ಹೊತ್ಕೊಳ್ತಾನೆ. ಇದರಿಂದ ಫ್ರೆಡರಿಕ್ ಗೌಸು ಡ್ಯೂಕ್ ಬಗ್ಗೆ ಅಪಾರವಾದಂಥ ಗೌರವ, ವಿಶ್ವಾಸ ಮತ್ತು ಅಭಿಮಾನವನ್ನು ತಿಳಿತಾನೆ. ಸಾವಿರದ ಎಂಟುನೂರ ಆರರಲ್ಲಿ ಡ್ಯೂಕು ನೆಪೋಲಿಯನ್ ಜೊತೆಗೆ ಜನನಗರದಲ್ಲಿ ಕತ್ತಿ ಸೆಣಸಾಟ ಮಾಡ್ತಾನೆ. ಈ ಸೆಣಸಾಟದಲ್ಲಿ ಡ್ಯೂಕು ಮಾರಣಾಂತಿಕವಾಗಿ ಗಾಯಗೊಳ್ತಾನೆ, ಗಾಯಗೊಂಡು ಸಾಯ್ತಾನೆ. ಇದರಿಂದ ಕೆಲಕಾಲ ಫ್ರೆಡರಿಕ್ ಗೌಸು ವಿಚಲಿತನಾಗಿ ಅಧ್ಯಯನದಲ್ಲಿ ಏಕಾಗ್ರತೆ ಸಾಧಿಸಲಾಗದೆ ತೊಳಗುತ್ತಾನೆ. ನಂತರ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಬ್ರುನ್ಸ್ವಿಕ್ನ ಕಾಲೇಜಿಯಂ ಕೆರೋಲಿಯಂ ಮತ್ತೆ ಗಟ್ಟಿಂಜನ್ನಲ್ಲಿ ಮುಂದುವರಿಸ್ತಾನೆ. ಫ್ರೆಡರಿಕ್ ಗೌಸು ತನ್ನ ಹದಿನೇಳರಿಂದ ಇಪ್ಪತ್ತೆರಡನೇ ವಯಸ್ಸಿನ ಐದು ವರ್ಷಗಳ ಅವಧಿನಲ್ಲಿ ತನ್ನ ಜೀವನದ ಅತ್ಯುತ್ತಮ ಎನ್ನಬಹುದಾದಂಥ ಗಣಿತದ ಸೌದ ಗಣಿತದ ಸಾಧನೆಗಳನ್ನ ಮಾಡ್ತಾನೆ. ಇಪ್ಪತ್ತೆರಡನೇ ವಯಸ್ಸಿನ ನಂತರ ಫ್ರೆಡರಿಕ್ ಗೌಸು ಬೇರೆಯವರು ಬೆಚ್ಚಿ ಬೀಳುವಷ್ಟು ಶೀಘ್ರ ಮತ್ತು ಸಹಜವಾಗಿ ಗಣಿತದಲ್ಲಿ ಹಲವು ಹತ್ತಾರು ಸಿದ್ಧಾಂತ, ಪ್ರಮೇಯ, ಅನುಪ್ರಮೇಯಗಳನ್ನ ಸಾಧಿಸ್ತಾ ಹೊಸದನ್ನ ಹೊಸದನ್ನ ಹೊರಗೆ ಹಾಕ್ತಾ ಸಾಕ್ತಾನೆ. ಫ್ರೆಡರಿಕ್ ಗೌಸ್ಗೆ ತಾನು ಕಂಡಿದ್ದೆಲ್ಲವನ್ನೂ ಪ್ರಕಟಿಸಬೇಕಂತ ಹಂಬಲ ಇರೋದಿಲ್ಲ. ಬ್ರೂಕ್ಸ್ವಿಕ್ ಡ್ಯೂಕ್ನ ಮರಣ ನಂತರ ಗಟ್ಟಿಂಜನ್ನ ವೀಕ್ಷಣಾಲಯದ ನಿರ್ದೇಶಕನಾಗಿ ತೊಡ ನೇಮಕಗೊಂಡಂತ ಫ್ರೆಡರಿಕ್ ಗೌಸು ಸಂಪೂರ್ಣವಾಗಿ ಗಣಿತ ಲೋಕದಲ್ಲಿ ಮುಳುಗಿ ಹೋಗ್ತಾನೆ. ಗಣಿತೀಯ ಖಗೋಳ ವಿಜ್ಞಾನದಲ್ಲಿ ಫ್ರೆಡರಿಕ್ ಗೌಸು ಪರಿಣಿತನಾಗಿರ್ತಾನೆ. ದತ್ತಾಂಶಗಳನ್ನು ಪ್ರತಿನಿಧಿಸುವ ಸಮರ್ಪಕ ವಕ್ರರೇಖೆಯನ್ನ ನೀಡುವ ಕನಿಷ್ಠ ವರ್ಗಗಳ ವಿಧಾನವನ್ನು ಅಂದ್ರೆ ಲೀಸ್ಟ್ ಸ್ಕ್ವೇರ್ ಮೆಥಡ್ನ ಗೌಸು ಕಲೇಜಿಯಂ ಕೊರಲಿಯಂ ಇರಬೇಕಾದ್ರೆ ಕಂಡುಹಿಡಿತಾನೆ. ಸಾವಿರದ ಎಂಟುನೂರ ಒಂದರಲ್ಲಿ ಗಟ್ಟಿಂಜನಲ್ಲಿರಬೇಕಾದ್ರೆ ಡಿಸ್ಕ್ರಿಪ್ಷನ್ ಅರ್ಥಮೆಟಿಕ್ಸ್ ಹೆಸರನ್ನ ಗಣಿತ ಗ್ರಂಥವನ್ನ ಫ್ರೆಡರಿಕ್ ಗೌಸು ಪ್ರಕಟಣೆ ಮಾಡ್ತಾನೆ. ಈ ಗ್ರಂಥ ಅಂಕ ಸಿದ್ಧಾಂತದ ಅಂದ್ರೆ ನಂಬರ್ ಥಿಯರ ಥಿಯರಿಯ ಹೊಸ ಯುಗಕ್ಕೆ ದಾರಿಯನ್ನು ತೆರೆಯುತ್ತೆ. ಈ ಕೃತಿನಲ್ಲಿ ಆತ ಸಂಯೋಜಿತ ಅಂಕಗಣಿತ ಅಂದ್ರೆ ಮಾಡ್ಯುಲರ್ ಅರ್ಥಮೆಟಿಕ್ಸು, ಸಮರೂಪ ಸಿದ್ಧಾಂತ ಅಂದ್ರೆ ಥಿಯರಿ ಆಫ್ ಕಾಂಗ್ರಿಯನ್ಸು, ಹಾಗೆ ಪ್ರಾಥಮಿಕ ಸಂಖ್ಯೆಗಳ ಪ್ರೈಮ್ ಸಂಖ್ಯೆಗಳ ಹಂಚಿಕೆ ಕುರಿತಾಗಿ ಆಧುನಿಕ ಗಣಿತದ ತತ್ವಗಳನ್ನ ರಚನೆಯನ್ನ ರೂಪಣೆಯನ್ನ ಮಾಡ್ತಾನೆ. ಇದು ಇಂದಿನ ಕ್ರಿಪ್ಟೋಗ್ರಫಿ, ಡಿಜಿಟಲ್ ಕೋಡು ಮತ್ತೆ ಅಂಕಗಣಿತದ ಅನೇಕ ಕ್ಷೇತ್ರಗಳಿಗೆ ಮೂಲ ತಳಹದಿಯನ್ನ ಒದಗಿಸ್ತಾ ಇದೆ. ಸಂಕೀರ್ಣ ಸಹಾಂಕ ಕಾಂಪ್ಲೆಕ್ಸ್ ಕೋಎಫಿಷಿಯಂಟ್ ಹೊಂದಿರುವ ಸೂತ್ರಕ್ಕೆ ಪ್ರತಿಯೊಂದಕ್ಕೂ ಬೀಜಗಣಿತೀಯ ಪರಿಹಾರ ಇದ್ದೇ ಇರ್ತೈತೆ ಅಂತೇಳಿ ಫ್ರೆಡರಿಕ್ ಗೌಸು ಸಾಧನೆ ಮಾಡಿ ತೋರಿಸ್ತಾನೆ. ಈತನ ಮೂಲ ಅಂಕಗಣಿತ ಹಾಗೂ ಬೀಜ ಗಣಿತದ ನಿಯಮಗಳು ಗಣಿತದ ಹೊಸ ಶಕೆಗೆ ಕಾರಣ ಆಗ್ತವೆ. ಫ್ರೆಡರಿಕ್ ಗೌಸು ಅಂಕಗಣಿತ, ಬೀಜಗಣಿತ, ರೇಖಾಗಣಿತಗಳು ಒಂದಕ್ಕೊಂದು ಸಮಗ್ರವಾಗಿರುವಂತೆ ಸಮನ್ವಯದಲ್ಲಿರುವಂತೆ ಬಯಸಿದ್ದಾನೆ. ಇಪ್ಪತ್ತನೇ ವಯಸ್ಸಿನವರೆಗೆ ನಾನಾ ಭಾಷೆಗಳನ್ನು ಕಲಿಯೋದಕ್ಕೆ ಅತ್ಯುತ್ಸಾಹವನ್ನು ತೋರಿಸ್ತಾ ಇದ್ದ ಫ್ರೆಡರಿಕ್ ಗೌಸು ಭಾಷೆಗಳ ತಜ್ಞನಂತಲೂ ಪರಿಣಿತನಂತಲೂ ಗುರುತಿಸಿಕೊಂಡಿರ್ತಾನೆ. ತತ್ವಶಾಸ್ತ್ರ, ಸಾಹಿತ್ಯ, ಕಾವ್ಯಗಳು ಫ್ರೆಡರಿಕ್ ಗೌಸ್ಗೆ ಒಲಿದಿರ್ತವೆ. ಇಪ್ಪತ್ತೆಂಟನೇ ವಯಸ್ಸಿನ ವೇಳೆಗೆ ಆರ್ಥಿಕ ಸಮೃದ್ಧಿಯನ್ನು ಕಂಡಂತ ಫ್ರೆಡರಿಕ್ ಗೌಸು ಜೊಹಾನ್ ಅಸ್ತೋಪ್ ಅನ್ನಕ್ಕೆನ ಮದುವೆ ಆಗ್ತಾನೆ. ಆತನ ದಾಂಪತ್ಯ ಬಹಳ ಸುಖಮಯವಾಗಿರುತ್ತೆ. ಒಂಬತ್ತರಲ್ಲಿ ಆತನ ಹೆಂಡತಿ ಜೊಹಾನ್ ಅಸ್ಕೋಪು ಮೂರನೇ ಹೆರಿಗೆಯಾದ ನಂತರ ಸಾಯ್ತಾಳೆ. ಇದರಿಂದ ಫ್ರೆಡರಿಕ್ ಗೌಸು ಬಹಳ ವ್ಯಾಕುಲನಾಗ್ತಾನೆ. ಮುಂದೆ ಬೇರೊಬ್ಬಳನ್ನ ಮದುವೆಯಾಗಿ ಮೂರು ಮಕ್ಕಳನ್ನ ಪಡೆದಿನಾದ್ರೂ ಕೂಡ ಜೊಹಾನ್ ಆಸ್ಕೋಪ್ ಇದ್ದಾಗಿನ ವಸಂತದ ಕಾಲ ಅವನ ಜೀವನದಲ್ಲಿ ಮತ್ತೊಮ್ಮೆ ಬರೋದಿಲ್ಲ. ಫ್ರೆಡರಿಕ್ ಗೌಸು ಮುಂದೆ ಹೆಚ್ಚು ಹೆಚ್ಚು ಅಂತರ್ಮುಖಿಯಾಗಿ ಹೊರ ಜಗತ್ತಿನ ಪರಿವೇ ಇಲ್ಲದಂತೆ ಗಣಿತ ಲೋಕದಲ್ಲಿ ತಲ್ಲೀನನಾಗ್ತಾನೆ, ಮುಳುಗ್ತಾನೆ. ತನ್ನ ಗಣಿತದ ಸಾಧನೆಗಳನ್ನ ಪ್ರಕಟಿಸುವ ಆಸಕ್ತಿಯನ್ನು ಕೂಡ ಆತ ಬಿಟ್ಕೊಟ್ಬಿಡ್ತಾನೆ ಬಿಟ್ಬಿಡ್ತಾನೆ. ಫ್ರೆಡರಿಕ್ ಗೌಸ್ಗೆ ಗೊತ್ತಿದ್ದಂಥ ಗಣಿತದ ಹಲವಾರು ಪರಿಹಾರಗಳನ್ನ ಅದೆಷ್ಟೋ ದಶಕಗಳ ನಂತರ ಬೇರೆಯವರಿಂದ ಪ್ರಕಟವಾದಾಗಲೂ ಪ್ರಕಟ ಆದಾಗಲೂ ಕೂಡ ಆತ ಕಳವಳಗೊಳ್ಳೋದಿಲ್ಲ. ಈ ಸತ್ಯ ಅವನ ಮರಣ ನಂತರ ಆತನ ಟಿಪ್ಪಣಿ ಪುಸ್ತಕಗಳಿಂದ ನಮಗೆ ತಿಳಿದು ಬರುತ್ತೆ. ಫ್ರೆಡರಿಕ್ ಗೌಸು ತನ್ನ ಟಿಪ್ಪಣಿ ಪುಸ್ತಕದಲ್ಲಿ E Y P H A ಖ ನಮ್ ಈಕ್ವಲ್ಸ್ ಎನ್ನುವಂಥ ವಿಚಿತ್ರವಾದಂಥ ಚಿತ್ರಗಳನ್ನ ಸೂತ್ರಗಳನ್ನ ಬರೆದಿದ್ದಾನೆ. ಇಂಥ ಹಲವಾರು ಹೇಳಿಕೆಗಳು ಹೇರಳವಾಗಿ ಇದರ ಟಿಪ್ಪಣಿ ಪುಸ್ತಕದಲ್ಲಿ ಲಭ್ಯ. ಇದರ ಗಣಿತೀಯ ಅರ್ಥ ಏನಂತ ಹೇಳಿದ್ರೆ, ಒಂದು ಪೂರ್ಣಾಂಕವಾಗಿದ್ರೆ ಯಾವುದೇ ಸಂಖ್ಯೆಯನ್ನು ಮೂರು ಸಂಖ್ಯೆಗಳ ಮೊತ್ತದಿಂದ ಪ್ರತಿನಿಧಿಸಬಹುದು ಅಂತ ಅರ್ಥ. ಈಗಿನ ಸೂತ್ರದ ಸೂತ್ರ ರೂಪದಲ್ಲಿ ಇದು D is equal to N into N plus one ಆ ರೀತಿಯಲ್ಲಿ ಬರೀಬಹುದು. ಫ್ರೆಡರಿಕ್ ಗೌಸ್ನ ಪುಸ್ತಕದಲ್ಲಿ ಆಯತಾಕಾರ ಮಧ್ಯೆ ಬರೆದಿರುವ ವಿಕ್ಸಿಮಸ್ ಗೆಗನ್ನಂತಹ ರೇಖೆಗಳು ಹಲವಾರು ಸಿಕ್ಕಿದ್ದಾವೆ. ಇವು ಯಾವ ಗಣಿತೀಯ ಫಲಿತಾಂಶಗಳಂತ ನಿರ್ಧಾರ ಮಾಡೋದಕ್ಕೆ ಇಂದಿಗೂ ಕೂಡ ಸಾಧ್ಯ ಆಗಿಲ್ಲ. ಫ್ರೆಡರಿಕ್ ಗೌಸ್ನ ಟಿಪ್ಪಣಿ ಪುಸ್ತಕವನ್ನು ಪರಿಶೀಲಿಸಿದಂಥ ಗಣಿತಜ್ಞರು ಅದರಲ್ಲಿನ ಹಲವಾರು ಹೇಳಿಕೆಗಳನ್ನು ಕಂಡು ದಂಗಾಗಿ ಹೋಗಿದ್ದಾರೆ.
ಇದರಲ್ಲಿ ಯೂಕ್ಲಿಡೇತರ ರೇಖಾಗಣಿತದ ಬಗ್ಗೆ ಫ್ರೆಡರಿಕ್ ಗೌಸ್ ಸಂಕ್ಷಿಪ್ತವಾಗಿ ಪ್ರಸ್ತಾಪ ಮಾಡಿದ್ದಾನೆ. ಇದನ್ನೇ ಸ್ವತಂತ್ರವಾಗಿ ಫ್ರೆಡರಿಕ್ ಗೌಸ್ನ ಹೇಳಿಕೆಯ ಅರಿವಿಲ್ಲದೆ ಮೂವತ್ತು ವರ್ಷಗಳ ನಂತರ ಜೆ ಬೋಲಿಯಾಮು ಮತ್ತು ಲೋಬಶೇವು ವಿವರಣೆ ಕೊಟ್ಟಿದ್ದಾರೆ. ಕೌಶಿ ಸಂಕೀರ್ಣ ವಿಶ್ಲೇಷಣೆ ನೀಡುವ ಹದಿನಾಲ್ಕು ವರ್ಷ ಮೊದಲೇನೆ ಫ್ರೆಡರಿಕ್ ಗೌಸ್ ಅದನ್ನ ತಿಳಿದಿರ್ತಾನೆ. ಹ್ಯಾಮಿಲ್ಟನ್ ಹಾಗೂ ಎಂ ಎಂ ಲೆಜೆಂಡ್ರೆ ಪರಿಚಯ ಮಾಡಿದಂತಹ ಮಾರ್ಗಗಳು ಕೂಡ ಈತನ ಟಿಪ್ಪಣಿ ಪುಸ್ತಕದಲ್ಲಿ ಇರೋದು ದಾಖಲಾಗಿರೋದು ಗೊತ್ತಾಗಿದೆ. ಅಬೆಲ್ಲು, ಜಾಕೋಬಿ ಮುಂತಾದ ಪ್ರಸಿದ್ಧ ಗಣಿತಜ್ಞರ ಪ್ರಮೇಯ ಮತ್ತು ಸಿದ್ಧಾಂತಗಳು ಕೂಡ ಬೀಜ ರೂಪದಲ್ಲಿ ಈತನ ಟಿಪ್ಪಣಿ ಪುಸ್ತಕದಲ್ಲಿ ಪ್ರಸ್ತಾವನೆಗೆ ಒಳಗಾಗಿದ್ದಾವೆ. ಫ್ರೆಡರಿಕ್ ಗೌಸು ತಾನು ತಿಳಿದ ಎಲ್ಲವನ್ನು ಪ್ರಕಟ ಮಾಡಿದ್ರೆ ಗಣಿತ ಒಂದು ಶತಮಾನದಷ್ಟು ಮುಂದಕ್ಕೆ ಹೋಗಿ ಬರ್ ಮುಂದಕ್ಕೆ ಸಾಗ್ತಾ ಇತ್ತು ಅಂತ ಹಲವು ಗಣಿತಜ್ಞರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಸಾವಿರದ ಎಂಟುನೂರಿಂದ ಸಾವಿರದ ಎಂಟುನೂರ ಇಪ್ಪತ್ತರವರೆಗೆ ಸಿರಸ್ನಂತಹ ಸಣ್ಣ ಗಾತ್ರದ ಗ್ರಹದ ಸ್ಥಾನ ಅಂದ್ರೆ ಗ್ರಹದ ಸ್ಥಾನವನ್ನು ಗುರುತಿಸಿ ಆ ಮೂಲಕ ಅದರ ಚಲನೆಯನ್ನ ತರ್ಕ ಮಾಡಿ ಅದರ ಕಕ್ಷೆಯನ್ನ ಫ್ರೆಡರಿಕ್ ಗೌಸು ಗುರುತಿಸ್ತಾನೆ. ಈ ಆಕಾಶಕಾಯವನ್ನ ಮೊದಲ ಸಲ ಪಿಯಾಜಿ ಗುರುತಿಸಿರ್ತಾನೆ. ಆತ ಗುರುತಿಸಿದ ಮೇಲೆ ಒಂದು ವರ್ಷಗಳ ಕಾಲ ಅದು ಯಾರಿಗೂ ಕಂಡಿರೋದಿಲ್ಲ. ಆದ್ರೆ ಫ್ರೆಡರಿಕ್ ಗೌಸ್ ಅದರ ಕಕ್ಷೆಯ ಲೆಕ್ಕಾಚಾರದ ಆಧಾರದ ಮೇಲೆ ಮತ್ತೊಮ್ಮೆ ಅದು ಆಕಾಶದಲ್ಲಿ ಎಲ್ಲಿ ಕಾಣಿಸುತ್ತೆ ಅಂತ ನಿರ್ದಿಷ್ಟ ಸ್ಥಾನವನ್ನ ಹೇಳ್ತಾನೆ. ಆ ಸ್ಥಾನದಲ್ಲಿ ಗಮನಿಸಿದಾಗ ಆ ತಾರೆ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಸಾವಿರದ ಎಂಟುನೂರ ನಲವತ್ತರ ನಂತರ ಗೌಸು ವೈದ್ಯುತ್ ಕಾಂತಿತ್ವದ ಎಲೆಕ್ಟ್ರೋಮ್ಯಾಗ್ನೆಟಿಸಮು, ದೀರ್ಘ ವೃತ್ತಗಳನ್ನು ಎಲಿಪ್ಸಾಯಿಡ್ಸು, ಗುರುತ್ವ ಅಂದ್ರೆ ಗ್ರಾವಿಟಿ, ದೃಕ್ಶಾಸ್ತ್ರ ಆಪ್ಟಿಕ್ಸು, ಹೀಗೆ ಭೌತತತ್ವಗಳ ಮಾಪನೆ ಅಂದ್ರೆ ಜಿಯೋಮೆಟ್ರಿಕ್ ಮೆಷರ್ಮೆಂಟ್ಸು ಇವುಗಳ ಕುರಿತಾಗಿ ಬಹಳ ಆಳವಾಗಿ ಚಿಂತನೆಯನ್ನು ಮಾಡ್ತಾನೆ. ಹೀಗೆ ಬಳಕೆಯಲ್ಲಿರ್ತಕ್ಕ ಇರುವ ಈಗ ನಾವು ಬಳಸ್ತಾ ಇರುವ ಅಂತಾರಾಷ್ಟ್ರೀಯ ಮಾನಕಗಳ ಹಿಂದೆ ಅಂದ್ರೆ ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ಸ್ ಹಿಂದೆ ಫ್ರೆಡರಿಕ್ ಗೌಸ್ನ ದಟ್ಟ ಪ್ರಭಾವ ಇದೆ. ಫ್ರೆಡರಿಕ್ ಗೌಸು ಭೂಮಿಯ ಆಕಾರ ನಿಷ್ಕರ್ಷಣೆ ಮಾಡೋದಕ್ಕೆ ಡಬ್ಲ್ಯೂ ಇ ವೆಬ್ಬರ್ ಜೊತೆ ಸೇರಿ ಸೌರಮಾಪಕ ಅಂದ್ರೆ ಹಿಲಿಯೋಟ್ರೋಪನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಕಾಂತಕ್ಷೇತ್ರ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಳತೆ ಮಾಡುವ ಗೌಸ್ ಘಟಕಗಳನ್ನ ಅಂದ್ರೆ ಗೌಸ್ ಯೂನಿಟ್ಸ್ನ ಆತ ಪ್ರತಿಪಾದಿಸ್ತಾನೆ, ಅದನ್ನ ಆತನೇ ನಿರ್ಮಿಸ್ತಾನೆ. ವಿದ್ಯುತ್ ಮತ್ತು ಕಾಂತಕ್ಷೇತ್ರಗಳು ಅಂದ್ರೆ ಎಲೆಕ್ಟ್ರಿಸಿಟಿ ಅಂಡ್ ಮ್ಯಾಗ್ನೆಟಿಕ್ ಫೀಲ್ಡ್ ನ ಕುರಿತಾದ ಗೌಸ್ ಸಿದ್ಧಾಂತ ಅಂದ್ರೆ ಗೌಸ್ ನಿಯಮ ಗಾಸ್ ಲಾ ಇಂದು ವಿದ್ಯು ವೈದ್ಯುತ್ ಕಾಂತೀಯ ವಿಜ್ಞಾನದ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥಿಯರಿಯ ಮುಖ್ಯವಾದಂತಹ ಒಂದು ತಳಗಟ್ಟಾಗೈತೆ. ಅಂಕಗಣಿತದಲ್ಲಿ ಗೌಸಿಯನ್ ವಿತರಣೆ ಅಂದ್ರೆ ಇದೆ, ಅಂದ್ರೆ ಗೌಸಿಯನ್ ಡಿಸ್ಟ್ರಿಬ್ಯೂಷನ್ ಇದೆ, ಅಂದ್ರೆ ಸಾಮಾನ್ಯ ವಿತರಣೆ ಮಾದರಿಯನ್ನು ಇದು ಕೊಡುತ್ತೆ. ಅಂಕಿ ಅಂಶಶಾಸ್ತ್ರ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಸಂಭವನೀಯತೆ ಅಂದ್ರೆ ಪ್ರಾಬಬಿಲಿಟಿನಲ್ಲಿ ಕೂಡ ಫ್ರೆಡರಿಕ್ ಗೌಸ್ ಬಹಳ ಮುಖ್ಯವಾದ ಪರಿಕಲ್ಪನೆಗಳ ನಮಗೆ ನೀಡಿದ್ದಾನೆ. ಗಣಿತ ಕೇವಲ ತರ್ಕದ ವಿಜ್ಞಾನ ಅಲ್ಲ, ಅದು ಸೌಂದರ್ಯದ ಕಲೆಯೂ ಹೌದು ಅಂತ ಗಣಿತದಲ್ಲಿ ನಿಖರತೆ, ವಿನ್ಯಾಸ ಮತ್ತು ಸರಳತೆ ಒಂದೇ ಉಸಿರಿನಲ್ಲಿ ಸೇರಿದ್ದೇವೆ ಅಂತ ಸಾರಿದ್ದ ಫ್ರೆಡರಿಕ್ ಗೌಸು ತನ್ನ ಉಸಿರಿನ ಕೊನೆಯ ಕ್ಷಣದವರೆಗೆ ಗಣಿತ, ಭೌತ ವಿಜ್ಞಾನ ಮತ್ತು ಖಗೋಳ ವಿಜ್ಞಾನಗಳಲ್ಲಿ ಹೊಸದನ್ನು ಸಾಧಿಸ್ತಲೇ ಅಸ್ತಂಗತನಾಗ್ತಾನೆ, ಮುಳುಗಿ ಹೋಗ್ತಾನೆ, ಕೊನೆಯ ಉಸಿರಿನಲ್ಲಿದ್ದಾನೆ. ಫ್ರೆಡರಿಕ್ ಗೌಸ್ನಂತಹ ದೈತ್ಯ ಪ್ರತಿಭೆ ಜಗತ್ತಿನ ಚರಿತ್ರೆಯಲ್ಲಿ ಇಲ್ಲವೇ ಇಲ್ಲ ಎನ್ನುವಷ್ಟು ಅಪರೂಪ ಮತ್ತು ವಿರಳ. ಫ್ರೆಡರಿಕ್ ಗೌಸ್ನಂತಹ ಇನ್ನಿತರ ಅದ್ಭುತ ಅಪರೂಪದ ವಿರಳಾತಿರಿ ವಿರಳರಾದ ಇತರ ಪ್ರತಿಭೆಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.